Hi hello friends, welcome back to our channel. Amruthadhare ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಭೂಮಿಕಾ ಇಬ್ಬರಿಗೂ ಕೂಡ ಊಟವನ್ನು ಮಾಡಿಸ್ತಾ ಇರ್ತಾರೆ. ಆಗ ಮಿಂಚು, ಮ್ಯಾಮ್ ನಮ್ಮಪ್ಪನೂ ಇದೇ ರೀತಿಯಾಗಿ ಊಟವನ್ನು ಮಾಡಿಸ್ತಾರೆ ಅಂತ ಹೇಳಿದಾಗ ಭೂಮಿಕಾಗೆ ಖುಷಿಯಾಗುತ್ತೆ. ಹಾಂ ಹಾಂ, ಪಪ್ಪನೂ ಹೀಗೆ ಊಟ ಮಾಡಿಸ್ತಾರೆ ಅಂತ ಆಕಾಶ್ ಹೇಳಿದಾಗ ಇತ್ತ ಭೂಮಿಕಾಗೆ ಶಾಕ್ ಆಗುತ್ತೆ. ಆಗ ಆಕಾಶ್, ಅಯ್ಯಯ್ಯೋ ಅಮ್ಮ, ಅಂದರೆ ನಾನು ಮಿಸ್ಸಾಗಿ ಅವ್ರ ಪಪ್ಪ ಅಂತ ಹೇಳೋಕ್ಕೋಗಿ ನಮ್ಮ ಪಪ್ಪ ಅಂತ ಹೇಳಿಬಿಟ್ಟೆ ಅಮ್ಮ ಅಂತ ಇತ್ತ ಆಕಾಶ್ ಹೇಳ್ತಾನೆ. ಆಗ ಭೂಮಿಕಾ, ಪರವಾಗಿಲ್ಲ ಬಿಡು ಆಕಾಶ್ ಅಂತ ಈ ಕಡೆ ಊಟವನ್ನು ಮಾಡಿಸ್ತಾ ಗೌತಮ್ ಹೇಳಿದ ಮಾತುಗಳನ್ನು ನೆನೆಸ್ಕೊಳ್ತಾ ಇರ್ತಾಳೆ. ಅಯ್ಯೋ, ಗೌತಮ್ ಅವರು ಹೇಳಿದಾಗೆ ನನ್ನ ಅಮ್ಮ ಮತ್ತು ಅಪ್ಪ ಅವ್ರ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೊಳ್ಬೇಕು ಅಂತ ತುಂಬಾ ಕಾತರದಿಂದ ಕಾಯ್ತಾ ಇರ್ತಾರೆ. ಅವರು ಹೇಳಿದ ಹಾಗೆ ಒಂದು ಅಂಚೆಪೆಟ್ಟಿಗೆ ನಂಬರನ್ನು ಕಳಿಸಿ ಈ ಸಾರಿ ಪತ್ರದಲ್ಲಿ ಬರೆದು ಕಳಿಸ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಊಟವನ್ನು ಮಾಡಿಸಿ ಅವರನ್ನು ಕಳಿಸಿ ನಂತರ ಅಪ್ಪ ಅಮ್ಮನಿಗೆ ಲೆಟರನ್ನು ಬರೆದು, ಅಪ್ಪ ಅಮ್ಮ, ನಾನು ನನ್ನ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನು ಮಾತ್ರ ಹೇಳ್ಕೊಂಡೆ, ಆದರೆ ನಿಮ್ಮ ಮನಸ್ಸಲ್ಲಿರುವಂತಹ ಭಾವನೆಗಳನ್ನು ನಾನು ಕೇಳಿಸ್ಕೊಳ್ಳೇ ಇಲ್ಲ. ನಾನು ತುಂಬ ದೊಡ್ಡ ತಪ್ಪು ಮಾಡಿದೆ, ದಯವಿಟ್ಟು ನಾನು ಈ ರೀತಿಯಾಗಿ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ. ಹಾಗಾಗಿ ನಾನು ನಿಮಗೆ ಒಂದು ಅಂಚೆ ಪೆಟ್ಟಿಗೆಯ ನಂಬರನ್ನು ಕೊಡ್ತೀನಿ, ನೀವು ಇದಕ್ಕೆ ಪತ್ರವನ್ನು ಬರೆದು ಕಳಿಸಿದ್ರೆ ನನಗೆ ಆ ಪತ್ರ ಬಂದು ತಲುಪುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ನನ್ನನ್ನು ಹುಡುಕುವ ಪ್ರಯತ್ನವನ್ನು ಮಾಡಬೇಡಿ ಅಂತ ಹೇಳಿ ಭೂಮಿಕಾ ಲೆಟರನ್ನು ಬರೆದು ಕಳಿಸ್ತಾರೆ. ನಂತರ ಮಾರನೇ ದಿನ ಸ್ಕೂಲಿಗೆ ಹೋಗ್ತಾರೆ. ಸ್ಕೂಲಿಗೆ ಹೋದ ನಂತರ ಭೂಮಿಕಾ ಅವರು ಒಬ್ಬ ಪೇರೆಂಟನ್ನು ಕರೆಸಿರ್ತಾರೆ. ಪೇರೆಂಟನ್ನು ಕರೆಸ್ಬಿಟ್ಟು ಪೇರೆಂಟ್ ಬರ್ತಾರೆ. ಹೇಳಿ ಮೇಡಮ್, ಯಾಕೆ ಮೇಡಮ್ ನನ್ನ ಕರೆಸಿದ್ರಿ ಅಂದಾಗ, ನೋಡಿ ಮೇಡಮ್, ನಿಮ್ಮ ಮಗ ತುಂಬಾ ಗಲಾಟೆ ಮಾಡ್ತಾನೆ, ಹಾಗೆ ಎಲ್ಲ ಮಕ್ಕಳ ಹತ್ರ ಜಗಳವನ್ನು ಮಾಡ್ಕೊಳ್ತಾನೆ, ಹಾಗೇನೆ ಮಿಂಚು ಎಂಬ ಹುಡುಗಿಯ ತಂದೆಯನ್ನು ನಿಮ್ಮಪ್ಪ ಡ್ರೈವರ್ ಹಾಗೆ ಹೀಗೆ ಅಂತ ಹೇಳಿ ಬಾಯಿಗೆ ಬಂದಾಗೆ ಮಾತಾಡ್ತಾನೆ, ಅದಕ್ಕೋಸ್ಕರ ನೀವು ನಿಮ್ಮ ಮಗನಿಗೆ ಬುದ್ಧಿಯನ್ನು ಹೇಳಬೇಕು ಮೇಡಮ್ ಅಂತ ಇತ್ತ ಭೂಮಿಕಾ ಹೇಳ್ತಾಳೆ. ಆಗ ಆ ಪೇರೆಂಟ್ ತುಂಬ ದುರಹಂಕಾರದಿಂದ, ಅಲ್ಲ ಅವ್ನು ಹೇಳಿದ ತಪ್ಪೇನಿದೆ, ಡ್ರೈವರ್ ಡ್ರೈವರೇ, ಕೂಲಿ ಕೂಲಿನೇ, ಶ್ರೀಮಂತ ಶ್ರೀಮಂತಾನೆ, ಅವ್ನು ಹೇಳಿದ್ರಲ್ಲಿ ನನಗೆ ತಪ್ಪೇನು ಅಂತ ಕಾಣಿಸ್ತಾ ಇಲ್ಲ, ಅದು ಸರಿ ನೀವು ಇಷ್ಟೊಂದೆಲ್ಲ ವಹಿಸ್ಕೊಳ್ತಾ ಇದ್ದೀರಲ್ಲ ಆ ಡ್ರೈವರ್ನ ಅಂತ ಕೇಳಿದಾಗ, ನೋಡಿ ಮೇಡಮ್, ನಾವು ಅವರು ಮಾಡುವ ಕೆಲಸದಿಂದ ಅವರನ್ನು ಅಳಿಬಾರ್ದು, ಅವರ ವ್ಯಕ್ತಿತ್ವದಿಂದ ಅಳಿಬೇಕು ಅಂತ ಈ ಕಡೆ ಭೂಮಿಕಾ ಗೌತಮವನ್ನು ತುಂಬಾ ವಹಿಸ್ಕೊಳ್ತಾಳೆ. ಆಗ ಅವರ ಪೇರೆಂಟ್, ಅಲ್ಲ ನೀವು ಇಷ್ಟೊಂದು ವಹಿಸ್ಕೊಳ್ಳೋದಕ್ಕೆ ನಿಮಗೆ ಅವರೇನು ಗಂಡ ಆಗಬೇಕಾ ಅಥವಾ ಅಂತ ಕೇಳಿದಾಗ ಭೂಮಿಕಾ ತುಂಬ ಸಿಟ್ಟಿನಿಂದ, ಮೈಂಡ್ your language, ನೀವು ಎಷ್ಟು ಮಾತಾಡಬೇಕು ಅಷ್ಟು ಮಾತ್ರ ಮಾತಾಡಿ, ನಿಮ್ಮ ಮಗನಿಗೆ ಬುದ್ಧಿಯನ್ನು ಕಲಿಸಿ, ಇಲ್ಲ ಅಂದರೆ TC ಕೊಟ್ಟು ಕಳಿಸ್ತೀವಿ ಅಂತ ಹೇಳಿ ಭೂಮಿಕಾ ಹೇಳ್ತಾರೆ. ಆಗ ನಾನು ಪ್ರಿನ್ಸಿಪಲ್ ಹತ್ರನೇ ಮಾತಾಡ್ಕೊಳ್ತೀನಿ ಅಂತ ಹೇಳಿ ಅಲ್ಲಿಂದ ಅವರು ಹೊರಟೋಗ್ತಾರೆ. ಇತ್ತ ಇದನ್ನೆಲ್ಲ ನೋಡ್ತಾ ನಿಂತಿದ್ದ ಗೌತಮ್ಗೆ ತುಂಬಾ ಖುಷಿ ಆಗುತ್ತೆ. ಅಲ್ಲ, ಭೂಮಿಕಾ ಅವರು ನನ್ನನ್ನು ಇಷ್ಟೊಂದು ಪ್ರೀತಿಸ್ತಾರೆ, ಇಷ್ಟೊಂದು ನನ್ನ ಬಗ್ಗೆ ಕಾಳಜಿ ಮಾಡ್ತಾರೆ, ಆದರೆ ಇವ್ರು ನನ್ನಿಂದ ಯಾಕೆ ದೂರ ಆದರು, ಇದಕ್ಕೆ ಮುಖ್ಯವಾದ ಕಾರಣ ಏನೇ ಇರಬೇಕು, ಆ ರಹಸ್ಯ ಏನು ಅಂತ ನಾನು ಕಂಡುಹಿಡ್ದೇ ಇದ್ದೀನಿ. ಹಾಗೆ ಭೂಮಿಕಾ ಅವರೇ ನನ್ನ ಹತ್ರ ಬರಬೇಕು, ನಾ ಅವರ ಮನಸ್ಸಲ್ಲಿರೋ ಪ್ರೀತಿಯನ್ನು ಅವರೇ ನನ್ನ ಹತ್ರ ಹೇಳ್ಕೋಬೇಕು, ಆ ರೀತಿಯಾಗಿ ನಾನು ಮಾಡೇ ಮಾಡ್ತೀನಿ ಅಂತ ಈ ಕಡೆ ಗೌತಮ್ ಮನಸ್ಸಿನಲ್ಲೇ ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಈ ಕಡೆ ಪೇರೆಂಟ್ ಅಂದರೆ ತಾಯಿ ಆ ಹುಡುಗನ ತಾಯಿ ಬರ್ತಾ ಇರ್ತಾರೆ. ಆಗ ಗೌತಮ್ ಅವ್ರನ್ನ ಕರೆದು, ನೋಡಿ ಮೇಡಮ್, ಮಕ್ಕಳಿಗೆ ಈ ವಯಸ್ಸಿಂದಾನೇ ಒಳ್ಳೆ ಬುದ್ಧಿಯನ್ನು ನಾವು ಕಲಿಸ್ಬೇಕು. ಯಾಕೆ ಅಂತ ಅಂದರೆ ಅವರು ಮಕ್ಕಳ ಮನಸ್ಸು ಮೃದುವಾಗಿರುತ್ತೆ. ಹಾಗಾಗಿ ನಾವು ಒಳ್ಳೆ ಬುದ್ಧಿಯನ್ನು ಕಲಿಸ್ಬೇಕು. ನೀವು ಈಗಲೇ ಈ ರೀತಿಯಾಗಿ ಹೇಳ್ಕೊಟ್ರೆ ಅವರು ಒಳ್ಳೆ ಬುದ್ಧಿಯನ್ನು ಕಲಿಯೋದಿಲ್ಲ. ಯಾವ ಕೆಲಸ ಆದ್ರೇನು ಅಂತ ಹೇಳಿ ಗೌತಮ್ ಅವರಿಗೆ ಬುದ್ಧಿ ಮಾತನ್ನು ಹೇಳ್ತಾರೆ. ಆಗ ಅವರು ಸಾರಿ ಸರ್ ಅಂತ ಹೇಳಿಬಿಟ್ಟು ಗೌತಮ್ಗೆ ಸಾರಿಯನ್ನು ಕೇಳಿ ಈ ಕಡೆ ಬರ್ತಾರೆ. ಈ ಕಡೆ ಗೌತಮನ್ನ ವಹಿಸ್ಕೊಂಡು ಭೂಮಿಕಾ ಮಾತಾಡಿದ್ದು ಗೌತಮ್ಗೆ ಹಾಗೆ ಮಿಂಚುಗೆ ಆಕಾಶ್ಗೆ ತುಂಬಾ ಖುಷಿಯಾಗುತ್ತೆ. ಮಿಂಚು ಮತ್ತು ಆಕಾಶ್ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಅಪ್ಪ, ಮಮ್ಮಿಗೆ ಅಪ್ಪನ ಮೇಲೆ ತುಂಬಾ ಪ್ರೀತಿ ಇದೆ ಅಲ್ವಾ ಅಂತ ಹೇಳಿದಾಗ, ಹಾಂ ಹೌದು ಅಂತ ಹೇಳಿ ಮಿಂಚು ಕೂಡ ಹೇಳ್ತಾಳೆ. ಈ ಕಡೆ ಆಕಾಶ್ ಮತ್ತು ಮಿಂಚು ಇಬ್ಬರು ಕೂಡ ಖುಷಿಯಾಗಿರ್ತಾರೆ. ನಂತರ ಸ್ಕೂಲ್ ಮುಗಿಯುತ್ತೆ. ಈ ಕಡೆ ಜೈದೇವ್ ಮಾತಾಡ್ತಾ ಇರ್ತಾನೆ. ಜೈದೇವ್ ತುಂಬಾ ಸಿಟ್ಟಿನಿಂದ ಯೋಚನೆಯನ್ನು ಮಾಡ್ತಿರ್ತಾನೆ. ಅಯ್ಯೋ ಇದೇನಿದು, ಯಾವ ಬ್ಯಾಂಕ್ ಕಾರ್ಡ್ ಕೂಡ ಆಕ್ಟಿವೇಟ್ ಆಗ್ತಿಲ್ಲ, ಈ ಹುಡುಗರು ಏನು ಮಾಡ್ತಾ ಇದ್ದಾರೋ, ಆ ಮಲ್ಲಿ ಸಿಕ್ಕಿದ್ಲೋ ಇಲ್ವೋ, ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಜೈದೇವ್ಗೆ ಒಂದು ಕಾಲ್ ಬರುತ್ತೆ. ಸರ್, ನೀವು ಕಳಿಸಿದ್ದ ನಂಬರ್ನ ಲೊಕೇಶನ್ ಟ್ರ್ಯಾಕ್ ಮಾಡಿದ್ದೀವಿ, ಬೇಗ ಬನ್ನಿ ಅಂದಾಗ, ಹಾಂ ಹಾಂ 5 ನಿಮಿಷ, 5 ನಿಮಿಷದೊಳಗಡೆ ಅಲ್ಲಿಗೆ ಬರ್ತೀನಿ ಇರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಜೈದೇವ್ ಬರ್ತಾನೆ. ಈ ಕಡೆ ಜೈದೇವ್ ಬರೋದನ್ನ ಲಕ್ಷ್ಮೀಕಾಂತ್ ಕೇಳಿಸ್ಕೊಳ್ತಾನೆ. ಅಯ್ಯೋ ದೇವ್ರೇ, ಮಲ್ಲಿ ಅಪಾಯದಲ್ಲಿದ್ದಾಳೆ, ಹೇಗಾದರೂ ಮಾಡಿ ಈ ಮಲ್ಲಿಯನ್ನು ಕಾಪಾಡಬೇಕಲ್ಲ ಅಂತ ಲಕ್ಷ್ಮೀಕಾಂತ್ ಕೂಡ ಜೈದೇವ್ ಜೊತೆ ಜೈದೇವ್ ಹಿಂದೆನೇ ಬರ್ತಾರೆ. ಈ ಕಡೆ ಮಲ್ಲಿ ಮಿಂಚು ಮತ್ತು ಆಕಾಶನ ಕರ್ಕೊಂಡು ಅಂಗಡಿಗೆ ಸಾಮಾನನ್ನು ತಗೊಳ್ಳೋದಕ್ಕೆ ಅಂತ ಬರ್ತಾ ಇರ್ತಾಳೆ. ಆಗ ಜೈದೇವ್ ಎಲ್ಲರಿಗೂ ಫೋಟೋವನ್ನು ತೋರಿಸಿ, ಇವರನ್ನ ನೋಡಿದ್ರ, ಇವರನ್ನ ನೋಡಿದ್ರ ಅಂತ ಕೇಳಬೇಕಾದ್ರೆ ಒಬ್ಬ ಶಾಪಿನ ವ್ಯಕ್ತಿ, ಹಾಂ ಸರ್ ಈಗಿನ್ನು ಇಲ್ಲೇ ನೋಡಿದೆ ಅಂತ ಹೇಳಿದಾಗ ಜೈದೇವ್, ಹಾಂ ಎಲ್ಲಿ ಅವ್ರ ಮನೆ ಅಡ್ರೆಸ್ಸು ಏನಾದರೂ ಗೊತ್ತಾ ಅಂತ ಕೇಳಿದಾಗ, ಅಯ್ಯೋ ಇಲ್ಲ ಸರ್, ತುಂಬ ಜನ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಅವ್ರ ಮನೆ ಅಡ್ರೆಸ್ ಎಲ್ಲ ನಮಗೆಲ್ಲಿ ಗೊತ್ತಿರುತ್ತೆ, ಆದರೆ ಈಗಿನ್ನು ಇವ್ರನ್ನ ಇಲ್ಲೇ ಎಲ್ಲೋ ನೋಡಿದೆ, ಇಲ್ಲೇ ಎಲ್ಲೋ ಹೋದ್ರು ಅಂತ ಹೇಳಿದಾಗ, ಹೌದೌದಾ thank you sir ಅಂತ ಹೇಳ್ಬಿಟ್ಟು ಜೈದೇವ್ ಎಲ್ಲರಿಗೂ ಫೋಟೋವನ್ನು ತೋರಿಸ್ಕೊಂಡು ಅಲ್ಲಿ ಹುಡುಕ್ತಾ ಇರ್ತಾನೆ. ಅದನ್ನು ನೋಡಿದಂತಹ ಲಕ್ಷ್ಮೀಕಾಂತ್, ಅಯ್ಯಯ್ಯೋ ಈ ಮಲ್ಲಿ ಸಿಕ್ಕಾಕೊಬಿಡ್ತಾಳಲ್ಲ ಅಂತ ಈ ಕಡೆ ತಿರುಗಿದ ತಕ್ಷಣ ಅಲ್ಲೇ ಮಲ್ಲಿ ಮತ್ತು ಮಿಂಚು ಆಕಾಶ್ ಮೂರು ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಯ್ಯೋ ಈ ಹುಡುಗಿನ ಹೇಗಾದ್ರೂ ಮಾಡಿ ಕಾಪಾಡಬೇಕಲ್ಲ ಅಂತ ಇತ್ತ ಲಕ್ಷ್ಮೀಕಾಂತ್ ಮಲ್ಲಿ ಹಿಂದೆ ಓಡೋಗಿ ಮಲ್ಲಿಯನ್ನು ಬಚ್ಚಿಡೋದಕ್ಕೆ ಪ್ರಯತ್ನ ಪಡ್ತಾನೆ. ಮಲ್ಲಿ ಮಲ್ಲಿ ಬಾ ಬಾ ಇಲ್ಲಿ, ಏನು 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 ಅಂಕಲ್ ಅಂತ ಮಲ್ಲಿ ಕೇಳಿದಾಗ, ನೋಡು ಜೈದೇವ್ ನಿನ್ನ ನಂಬರ್ನ ಲೊಕೇಶನ್ನ ಟ್ರ್ಯಾಕ್ ಮಾಡಿಸಿ ನಿನ್ನ ಹುಡ್ಕೊಂಡು ಬರ್ತಾ ಇದ್ದಾನಮ್ಮ, ನೀನು ಈಗ ಹುಷಾರಾಗಿರ್ಬೇಕು, ಬಾ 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 ಅಂದಾಗ ಈ ಕಡೆ ಮಲ್ಲಿಯನ್ನು ಕರ್ಕೊಂಡು ಬರ್ತಾನೆ. ಆಗ ಮಲ್ಲಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಹೌದಾ ಅಂತ ಈ ಕಡೆ ಮಲ್ಲಿ ಮತ್ತು ಲಕ್ಷ್ಮೀಕಾಂತ್ ಈ ಕಡೆಗೆ ಓಡಿ ಬರ್ತಾರೆ. ಆದರೆ ಆಕಾಶ್ ಮತ್ತು ಮಿಂಚು ಇಬ್ಬರು ಕೂಡ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ ಐಸ್ ಕ್ರೀಮ್ ಅಂಗಡಿ ಹತ್ರ ಓಡೋಗ್ತಾರೆ. ಇತ್ತ ಜೈದೇವ್ ಎಲ್ಲರಿಗೂ ಫೋಟೋವನ್ನು ತೋರಿಸ್ಕೊಂಡು ಬರ್ತಾ ಇರ್ತಾನೆ. ಮತ್ತೆ ಇನ್ನೊಂದು ಶಾಪನ್ನು ಕೇಳಿದಾಗ, ಹೌದು ಸರ್ ಈಗಿನೂ ಇಲ್ಲೇ ನೋಡಿದೆ ಅಂತ ಹೇಳಿದಾಗ, ಹೌದಾ ಹೌದಾ thank you sir ಅಂತ ಹೇಳಿಬಿಟ್ಟು ಇತ್ತ ಐಸ್ ಕ್ರೀಮ್ ಅಂಗಡಿ ಹತ್ರ ಜೈದೇವ್ ಬರ್ತಾನೆ. ಆಗ ಅಲ್ಲೇ ಇದ್ದಂತಹ ಮಿಂಚು ಆಕಾಶನ್ನ ಜಯದೇವ್ ಕರೀತಾನೆ. ಈ ಕಡೆ ಇಬ್ಬರು ಕೂಡ ಅಂದರೆ ಲಕ್ಷ್ಮೀಕಾಂತ್ ಮತ್ತು ಮಲ್ಲಿ ಇಬ್ಬರೂ ಕೂಡ ಬಚ್ಚಿಟ್ಕೊಂಡು, ಅಯ್ಯೋ ಇವನ ಕೈ ಸಿಗಾಕೊಂಡ್ರೆ ಏನಪ್ಪ ಮಾಡೋದು, ಬಾವ ಅವರಿಗೆ ಹೇಳ್ಬೇಕಾಗಿತ್ತು, ಅಕ್ಕ ಅವರಿಗೆ ಏನಾದ್ರು ಗೊತ್ತಾದರೆ ಅಷ್ಟೇ ನಮ್ಮ ಕತೆ ಅಂತ ಹೇಳಿ ಮಲ್ಲಿ ಯೋಚನೆಯನ್ನು ಮಾಡ್ತಿರ್ತಾಳೆ. ಆಗ ಅಷ್ಟರಲ್ಲಿ ಜಯದೇವ್ ಮಿಂಚು ಮತ್ತು ಆಕಾಶನ ಕರೀತಾನೆ. ಮಿಂಚು ಮತ್ತು ಆಕಾಶನ ಕರೆದಾಗ ಮಲ್ಲಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯಯ್ಯೋ ಏನು ಮಾಡ್ತಾ ಇದ್ದಾನೆ, ಯಾಕೆ ಕರಿತಾ ಇದ್ದಾನೆ ಅನ್ನೋಷ್ಟರಲ್ಲಿ ಜಯದೇವ್ ಮಿಂಚು ಮತ್ತು ಆಕಾಶ್ಗೆ ಫೋಟೋವನ್ನು ತೋರಿಸಿ, ಈ ಫೋಟೋದಲ್ಲಿರೋರು ಏನಾದರೂ ನೋಡಿದ್ದೀರಾ ನೀವು ಅಂತ ಈ ಕಡೆ ಮಿಂಚು ಮತ್ತು ಆಕಾಶನ್ನ ಕೇಳ್ತಾ ಇರ್ತಾನೆ. ಆಗ ಆಕಾಶ್ಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯಯ್ಯೋ ಇದೇನಿದು, ಇವರು ನಮ್ಮ ಡಾರ್ಲಿಂಗ್ ಫೋಟೋ ಅಂದರೆ ನಮ್ಮ ಮಲ್ಲಿ ಫೋಟೋ ಕೇಳ್ತಾ ಇದ್ದಾರಲ್ಲ, ನಮ್ಮ ಡಾರ್ಲಿಂಗ್ ಇವ್ರಿಗೆ ಏನಾಗಬೇಕು, ಏನಿದು ಅಂತ ತುಂಬಾ ಶಾಕಿಂದ ಆಕಾಶ್ ನೋಡ್ತಾ ಇರ್ತಾನೆ. ಆಗ ಮಿಂಚುಗೂ ಕೂಡ ಶಾಕ್ ಆಗುತ್ತೆ. ಇವರು ಪಕ್ಕದ ಮನೆ ಆಕಾಶ್ ಅವರ ಆಂಟಿ ಅಲ್ವಾ, ಇವ್ರನ್ನ ಯಾಕೆ ಇವರು ಕೇಳ್ತಾ ಇದ್ದಾರೆ, ಏನಿರ್ಬೋದು? ಆಗ ಆಕಾಶ್ ಕೂಡ ಮನಸ್ಸಲ್ಲೇನೆ ಅಯ್ಯೋ ಇವ್ರೇನಾದರೂ ರೌಡಿನ ನಮ್ಮ ಡಾರ್ಲಿಂಗಿಗೆ ಏನಾದರೂ ಮಾಡಿಬಿಟ್ರೆ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅಷ್ಟರಲ್ಲಿ ಮಲ್ಲಿಗೆ ತುಂಬಾ ಭಯ ಆಗುತ್ತೆ. ಅಯ್ಯಯ್ಯೋ ಆಕಾಶ್ ಏನಾದರೂ ಇವ್ರು ನಮ್ಮ ಆಂಟಿ ನಮ್ಮ ಜೊತೆನೇ ಇದ್ದಾರೆ ಅಂತ ಹೇಳಿಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳಿ ಮಲ್ಲಿ ತುಂಬಾ ಭಯ ಪಡ್ತಾ ಇರ್ತಾಳೆ. ಆಗ ಜಯದೇವ್, ಹೇಳಿ ಪುಟ್ಟ, ನಿಮಗೆ ಇವ್ರನ್ನೇನಾದರೂ ನೋಡಿದ್ದೀರಾ, ಇವ್ರನ್ನೇನಾದ್ರು ತೋರಿಸಿದ್ರೆ ನಿಮಗೆ ಒಂದು ಬಾಕ್ಸ್ ಐಸ್ ಕ್ರೀಮ್ನ ನಾನೇ ಕೊಡಿಸ್ತೀನಿ ಅಂತ ಹೇಳಿ ಜಯದೇವ್ ಹೇಳ್ತಾನೆ. ಆಗ ಆಕಾಶ್ ಮತ್ತು ಮಿಂಚು ಅಯ್ಯೋ ದೇವ್ರೆ ಏನಪ್ಪ ಮಾಡೋದು ಅಂತ ಇಬ್ಬರು ಕೂಡ ಮುಖ ಮುಖವನ್ನು ನೋಡ್ಕೊಳ್ತಾ ಇರ್ತಾರೆ. ಈ ಕಡೆ ಮಲ್ಲಿ ಮತ್ತು ಲಕ್ಷ್ಮೀಕಾಂತ್ಗೆ ತುಂಬಾ ಭಯ ಆಗ್ತಿರುತ್ತೆ. ಅಯ್ಯೋ ದಯವಿಟ್ಟು ಹೇಳ್ಬೇಡಕನೋ ಆಕಾಶ್ ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ದೇವರನ್ನು ಪ್ರಾರ್ಥಿಸ್ಕೊಳ್ತಾ ಇರ್ತಾಳೆ ಮಲ್ಲಿ. ಆಗ ಆಕಾಶ್, ಅಯ್ಯಯ್ಯೋ ಇಲ್ಲ ಸರ್, ಇವರಿಲ್ಲಿ ಬಂದೇ ಇಲ್ಲ, ಇವ್ರು ಯಾರು ಅಂತ ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಮಿಂಚು ಕೂಡ ಶಾಕ್ ಆಗುತ್ತೆ. ಆಗ ಆಕಾಶ್ ಮಿಂಚುಗೆ ಕಣ್ಣು ಹೊಡಿತಾನೆ. ಓ ಹೌದಾ, ಇದೇ ರೀತಿ ಹೇಳ್ಬೇಕೋ ಏನೋ ಅಂತ ಹೇಳಿಬಿಟ್ಟು ಮಿಂಚು ಕೂಡ ಹಾಂ ಅಂಕಲ್ ನಮಗೆ ಗೊತ್ತಿಲ್ಲ ಇವರು ಅಂತ ಹೇಳ್ತಾರೆ. ಮಲ್ಲಿ ಮತ್ತು ಲಕ್ಷ್ಮೀಕಾಂತ್ಗೆ ತುಂಬಾ ಖುಷಿಯಾಗುತ್ತೆ. ಹೇಗೋ ಜಯದೇವ್ಗೆ ಉಲ್ಟಾ ಹೇಳಿದ್ರು ಅಂತ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಆಕಾಶ್ ಮಲ್ಲಿ ಹತ್ರ ವಿಷಯವನ್ನು ತಿಳ್ಕೊಳ್ತಾನ, ಹಾಗೇನೆ ಮಲ್ಲಿ ಎಲ್ಲ ವಿಷಯವನ್ನು ಆಕಾಶ್ಗೆ ಹೇಳ್ತಾರ, ಗೌತಮ್ ಭೂಮಿಕಾ ಇಬ್ಬರು ಒಂದಾಗ್ತಾರ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.